ನಮ್ಮ ದೌರ್ಬಲ್ಯಗಳನ್ನ ಮತ್ತು ರಹಸ್ಯಗಳನ್ನ ಮನಸ್ಸಿನ ಭಾವನೆಗಳಿಗೆ ಮಣಿದು ಇನ್ನೊಬ್ಬರ ಮುಂದೆ ಹೇಳೋದು ದೊಡ್ಡ ಮೂರ್ಖತನ. ನಮ್ಮ ಸೀಕ್ರೆಟ್ಸ್ನ ಯಾವತ್ತೂ ಇನ್ನೊಬ್ಬರ ಮುಂದೆ ಹೇಳಬಾರ್ದು. ಎಲ್ಲರಿಗೂ ನಮಸ್ಕಾರ, welcome to Ramu Astro. 2025ರಲ್ಲಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ ಅಂತ ನೋಡೋಣ. ಗ್ರಹಗಳು ಗೋಚಾರ ಆದಾಗ ಆ ಗ್ರಹಗಳ ಎನರ್ಜಿ ಸಂಪೂರ್ಣ ವಿಶ್ವದ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆ ಅದರ ಪರಿಣಾಮ ನಮ್ಮ ಜೀವನದ ಮೇಲೆ ಕೂಡ ಆಗುತ್ತೆ. ವರ್ಷದ ಆರಂಭದಲ್ಲಿ ನಿಮ್ಮ ರಾಶಿ ಅಧಿಪತಿಯಾದ ಕುಜ 9ನೇ ಮನೆಯಲ್ಲಿರುತ್ತೆ. ಆನಂತರ ವಕ್ರಿಯಾಗಿ 8ನೇ ಮನೆಗೆ ಬರುತ್ತೆ. ಫೆಬ್ರವರಿ ಮುಗಿಯೋ ತನಕನೂ ನಿಮಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಚಾಲೆಂಜಸ್ಗಳಿರುತ್ತೆ. ಆನಂತರ 9ನೇ ಮನೆ, ಆಮೇಲೆ 10, ಆಮೇಲೆ 11ನೇ ಮನೆಯಲ್ಲಿ ಸಂಚಾರ ಮಾಡೋದ್ರಿಂದ ನೀವು ನಿಮ್ಮ ಜೀವನದಲ್ಲಿ ಬಿಗ್ ಡಿಸಿಷನ್ಸ್ನ ತಗೋತೀರಾ. ನಿಮ್ಮನ್ನು ನೀವು ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳೋ ಬಗ್ಗೆ ಡಿಸಿಷನ್ ತೊಗೋಬೋದು. I mean body transformation, ಕೆರಿಯರಲ್ಲಿ changes ಮಾಡಬೇಕು ಅಂತ ಡಿಸಿಷನ್ ತೊಗೋಬೋದು, ಹೆಲ್ತ್ ಆ್ಯಂಡ್ ಫಿಟ್ನೆಸ್ ವಿಷಯದಲ್ಲಿ ಡಿಸಿಷನ್ ತೊಗೋಬೋದು, ನೀವು ಹೊಸ ವ್ಯಕ್ತಿಯಾಗಿ ಬದಲಾಗಬೇಕು ಅಂತ ಯೋಚನೆ ಮಾಡಿ ನಿರ್ಧಾರ ತೊಗೋಬೋದು. ಹಾಗೆ ನೋಡಿದರೆ ಕಷ್ಟ ಅನ್ನೋದು, ಪರಿವರ್ತನೆ ಅನ್ನೋದು ನಿಮಗೆ ಹೊಸ ವಿಷಯ ಏನಲ್ಲ. ನಿಮ್ಮ ಜೀವನದಲ್ಲಿ ಸತ್ತು ಮತ್ತೆ ಹುಟ್ಟಿರ್ತೀರ, ಅಂದರೆ ಸಾವಿಗೆ ಸಮಾನವಾಗಿರುವಂಥ ನೋವನ್ನು ಅನುಭವಿಸಿರ್ತೀರ. ನಿಮ್ಮ ಮನಸ್ಸಿನ ಜೊತೆ, ನಿಮ್ಮ ಭಾವನೆಗಳ ಜೊತೆ ಹೋರಾಟ ಮಾಡಿ ಗೆದ್ದು ಬಂದಿರ್ತೀರ, ಹೊಸ ವ್ಯಕ್ತಿಯಾಗಿ ಬದಲಾಗಿರ್ತೀರ. ನಿಮಗೆ ಈ ವರ್ಷ ಮಾರ್ಚ್ 30ಕ್ಕೆ ಅರ್ಧಾಷ್ಟಮ ಶನಿ ಮುಗಿಯುತ್ತೆ. ನಿಮ್ಮ ಜಾತಕದಲ್ಲಿ ಶನಿ ಏನಾದರೂ ಚೆನ್ನಾಗಿಲ್ಲ ಅಂದರೆ ಕಳೆದ 2.5 ವರ್ಷದಿಂದ ನಿಮ್ಮ ಕುಟುಂಬದಲ್ಲಿ ತುಂಬ ತೊಂದರೆಗಳನ್ನ ನೋಡಿರ್ತೀರ, ತುಂಬ ಬದಲಾವಣೆಗಳಾಗಿರುತ್ತೆ, ನಿಮ್ಮ ಮೇಲೆ ಜವಾಬ್ದಾರಿಗಳು ಹೆಚ್ಚಾಗಿರುತ್ತೆ, ಒಂದು ರೀತಿ ಪ್ರೆಷರ್ ಕ್ರಿಯೇಟ್ ಆಗಿರುತ್ತೆ, ಸ್ಟ್ರೆಸ್ಸಲ್ಲಿರ್ತೀರ. ಶನಿ ನಿಮಗೆ ಜೀವನದಲ್ಲಿ ಕಷ್ಟ ಕೊಟ್ಟು ಪಾಠ ಕಲಿಸಿ ಹೊಸ ವ್ಯಕ್ತಿಯಾಗಿ ಬದಲಾಯಿಸಿರ್ತಾನೆ. ಹೊಸ ಜವಾಬ್ದಾರಿಗಳೊಂದಿಗೆ ಹೊಸ ವ್ಯಕ್ತಿಯಾಗಿರ್ತೀರ. ಬರೀ ಕುಟುಂಬದಲ್ಲಿ ಅಂತಲ್ಲ, ಮನೆ, ತಾಯಿ, ವೆಹಿಕಲ್ಸ್, ಪ್ರಾಪರ್ಟಿ ಈ ಎಲ್ಲ ವಿಷಯಗಳನ್ನ ಹೇಗೆ ನಿಭಾಯಿಸಬೇಕು ಅಂತ ಪಾಠ ಕಲ್ತಿರ್ತೀರ. ಕೆಲವರು ಮನೆನ ಬದಲಾಯಿಸಿರ್ತಾರೆ, ಇನ್ನು ಕೆಲವರಿಗೆ ಮನೆ ವಾತಾವರಣದಲ್ಲಿ ಬದಲಾವಣೆ ಆಗಿರುತ್ತೆ. ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಳ್ಳಿ, ಪಾಠ ಕಲ್ತಾಗಾಯ್ತು ಅಂತ ಅಂದ್ಕೊಳ್ಳಿ. ಇದು ನಿಮಗೆ ಹೊಸದೇನಲ್ಲ ಅಲ್ವಾ? ಮೇ 15 ನಂತರ ಗುರು 7ನೇ ಮನೆಯಿಂದ 8ನೇ ಮನೆಗೆ ಹೋಗುತ್ತೆ. ಮೇ 15 ಒಳಗಡೆ ಯಾರ್ಯಾರು ಮದುವೆ ಆಗಬೇಕು ಅಂತ ಪ್ಲಾನ್ ಮಾಡಿದ್ದೀರಾ ಅವರಿಗೆಲ್ಲ ಒಳ್ಳೆ ಟೈಮ್. ಪ್ರಪೋಸಲ್ ಬಂದರೆ ಒಪ್ಕೊಳ್ಳಿ. ಟೈಮ್ ಚೆನ್ನಾಗಿದ್ದಾಗಲೇ ಶುಭ ಕಾರ್ಯಗಳಾಗಬೇಕು. ಗುರು 8ನೇ ಮನೆಗೆ ಹೋಗೋದ್ರಿಂದ ಫ್ಯಾಮಿಲಿನಲ್ಲಿ ಕೆಲವೊಂದು ಸಮಸ್ಯೆಗಳಾಗ್ಬೋದು. ನೀವು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತೀರಾ. ನಿಮ್ಮ ಜಾತಕದಲ್ಲಿ ಗುರು ಚೆನ್ನಾಗಿದ್ದರೆ ಅಷ್ಟೊಂದು ಸಮಸ್ಯೆ ಆಗಲ್ಲ. ನೀವು ಲವ್ ಆ್ಯಂಡ್ ರಿಲೇಷನ್ಶಿಪ್ ಕಡೆ ಈ ವರ್ಷ ಗಮನ ಕೊಡಲೇಬೇಕು. ಯಾಕೆಂದರೆ ಇಲ್ಲೂ ಕೂಡ ನಿಮಗೆ ಕೆಲವೊಂದು ಚಾಲೆಂಜಸ್ ಬರುತ್ತೆ. ನೀವು ನಿಮ್ಮ ಲವರ್ ಜೊತೆ ಮಾತು ಬಿಡ್ಬೋದು ಕೆಲವೊಂದು ದಿನಗಳ ಮಟ್ಟಿಗೆ ಅಥವಾ ಕೆಲವೊಂದು ತಿಂಗಳುಗಳ ಮಟ್ಟಿಗೆ ಬ್ರೇಕಪ್ಪೇ ಮಾಡ್ಕೋಬೋದು. ನೀವು ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ, ಪರಿಸ್ಥಿತಿನ ತಾಳ್ಮೆಯಿಂದ ನಿಭಾಯಿಸಿ. ಹೆಲ್ತ್ ಇಶ್ಯೂಸ್ ಅಂತ ಬಂದರೆ ನಿಮಗೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಬೋದು, liver issues, gall bladder issues, digestive issues. ಈ ವರ್ಷ ಹೆಲ್ತ್ ಬಗ್ಗೆ ಗಮನ ಕೊಡಲೇಬೇಕು. ಯಾಕೆಂದರೆ ಗುರು 8ನೇ ಮನೇಲಿದ್ದಾಗ ಒಳ್ಳೆಯದಲ್ಲ. ಟೆನ್ಷನ್ ಆಗಬೇಡಿ, ಕೆಲವೊಂದು ರೆಮಿಡೀಸ್ ಹೇಳ್ತೀನಿ. ಪ್ರತಿ ಗುರುವಾರ ಕಡಲೆಕಾಳು ದಾನ ಕೊಡಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. ಆರೋಗ್ಯದಲ್ಲಿ ಏನಾದರೂ ವ್ಯತ್ಯಾಸ ಆದರೆ ನಿಮಗೆ ಸೊಲ್ಯೂಷನ್ ಕೂಡ ಸಿಗುತ್ತೆ. ಸೊಲ್ಯೂಷನ್ ಅಂತಂದರೆ ಒಳ್ಳೆ ಡಾಕ್ಟರ್ ಸಿಗ್ತಾರೆ, ಒಳ್ಳೆ ಡಯಟಿಷಿಯನ್ ಸಿಗ್ತಾರೆ, ಈ ಥರ ಸೊಲ್ಯೂಷನ್ ಸಿಗುತ್ತೆ.
ಶನಿ 5ನೇ ಮನೆಗೆ ಬರೋದ್ರಿಂದ ಮಾರ್ಚ್ 30 ನಂತರ ನಿಮ್ಮ ಟೆನ್ಷನ್ನು, ಸ್ಟ್ರೆಸ್ಸು ಎಲ್ಲ ಕಡಿಮೆ ಆಗುತ್ತೆ. ನಾನು ಮೊದಲೇ ಹೇಳಿದ್ನಲ್ಲ, ಕುಟುಂಬದ ಜವಾಬ್ದಾರಿಗಳು ಹೆಚ್ಚಾಗಿ 2.5 ವರ್ಷದಿಂದನೂ ಒತ್ತಡದಲ್ಲೇ ಇದ್ದೀರಾ ಅಂತ, ಅದೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಈ ವರ್ಷ ಓದಿನ ಕಡೆ ಗಮನ ಹೆಚ್ಚಾಗುತ್ತೆ. ನೀವು ಎಫರ್ಟ್ ಹಾಕಿ ಪ್ರಾಮಾಣಿಕವಾಗಿ ಓದಬೇಕು. ನೀವು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀರಾ ಅದಕ್ಕೆ ತಕ್ಕಾಗಿ ರಿಸಲ್ಟ್ ಸಿಗುತ್ತೆ. ರಾಹು 5ನೇ ಮನೆಯಿಂದ 4ನೇ ಮನೆಗೆ ಬರೋದ್ರಿಂದ ಇಲ್ಲಿ ತನಕ ಎಜುಕೇಷನ್ ವಿಷಯವಾಗಿ ಹೊಸ ಕಾಲೇಜಿಗೆ ಸೇರ್ಕೋಬೇಕು, ಸ್ಕಿಲ್ಸ್ ಡೆವಲಪ್ಮೆಂಟ್ ಮಾಡ್ಕೋಬೇಕು, ಹಾಗೆ ಲವ್ ಆ್ಯಂಡ್ ರಿಲೇಷನ್ಶಿಪ್ಪು, ಆಮೇಲೆ ಯಾರ್ಯಾರು ಮಗು ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡಿದ್ದು ಎಷ್ಟೇ ಟ್ರೈ ಮಾಡಿದರೂ ಕನ್ಸೀವ್ ಆಗ್ತಿಲ್ಲ, ಈ ಥರ ಸಮಸ್ಯೆಗಳನ್ನ ಫೇಸ್ ಮಾಡ್ತಾಯಿದ್ದೀರಾ. ನಿಮಗೆಲ್ಲರಿಗೂ ನಿಮ್ಮ ನೆಗೆಟಿವಿಟಿ ಕಡಿಮೆ ಆಗುತ್ತೆ. ನೀವು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದ್ದೀರಾ ಅಂದರೆ ನೀವು ಹನುಮಾನ್ ಚಾಲೀಸ ಹೇಳಲೇಬೇಕು. ಯಾಕೆಂದರೆ ನೀವು ನಿಮ್ಮ ಜೀವನದಲ್ಲಿ ಸಡನ್ ಇವೆಂಟ್ಸ್ಗಳನ್ನ ಜಾಸ್ತಿ ನೋಡ್ತೀರಾ, ಬರೋ ಪ್ರಾಬ್ಲಮ್ಸ್ ಎಲ್ಲ ಸಡನ್ನಾಗೇ ಬರುತ್ತೆ. ನೀವು ನಿಮ್ಮ ಮನಸ್ಸನ್ನು ಗಟ್ಟಿಯಾಗಿ ಇಟ್ಕೋಬೇಕು. ಸೆಲ್ಫ್ ಲವ್ ತುಂಬ ಇಂಪಾರ್ಟೆಂಟು. ನೀವು ಬೇರೆಯವ್ರ ಜೊತೆ ಅಲ್ಲ, ನಿಮ್ಮ ಮನಸ್ಸಿನ ಭಾವನೆಗಳ ಜೊತೆ ಯಾವಾಗಲೂ ನೀವೇ ಹೋರಾಟ ಮಾಡ್ತಾ ಇರ್ತೀರ. ಹನುಮಾನ್ ಚಾಲೀಸ ಹೇಳೋದ್ರಿಂದ ದೇಹ ಮನಸ್ಸು ಎರಡೂ ಸ್ಟ್ರಾಂಗ್ ಆಗುತ್ತೆ, ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಬೇಕಿದ್ರೆ ಒಂದು 40 ಡೇಸ್ ಹೇಳ್ಬಿಟ್ಟು ನೋಡಿ, ನಿಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.